ನಮಾಮಿ ಶಂಕರ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಅಗ್ರಾಣಿತಂ ಕರಣೀತಂ ವಿಗಂಧಂ ಚ ತಥೈವ ಚ ಅತಿಪಕ್ವಂ ವಿಷಕ್ವಂಚ ಮುಕುಳಾನಿ ಚ ವರ್ಜಯೇತ್. ಅತಿ ಮುಖ್ಯವಾಗಿ ಈ ದೇವಿಗೆ ಈ ಪುಷ್ಪವನ್ನು ತಂದಿಟ್ಟರೆ ಖಂಡಿತ ಹೇಳ್ತೇನೆ, ಮನೆಯಲ್ಲಿ ಕಲಹ, ಕದನ, ಗಲಾಟೆ, ಅಲ್ಲೊಂದು ಕುಟುಂಬ ಹೇರಾಪೇರಿ ಆಗೋದು ನಿಶ್ಚಿತ. ಈ ಶ್ಲೋಕದಲ್ಲಿ ಅದ್ಭುತವಾಗಿ ಹಾಕಿದ್ದಾರೆ. ಹೌದು, ನಾವು ನಿತ್ಯ ಭಗವಂತನಿಗೆ ಪುಷ್ಪಗಳನ್ನು ಸಮರ್ಪಣೆ, ಪೂಜೆ, ನೈವೇದ್ಯ, ಅಲಂಕಾರ, ಅಭಿಷೇಕ, ಮಹಾಮಂಗಳಾರತಿ, ಮಂಗಳಾರತಿ, ನಾನಾ ರೀತಿಯ ಷೋಡಶೋಪಚಾರಗಳ ಮೂಲಕ ಭಗವಂತನನ್ನ ಪ್ರಾರ್ಥನೆಯ ಮೂಲಕ, ಧ್ಯಾನದ ಮೂಲಕ, ತಪಸ್ಸಿನ ಮೂಲಕ, ವಾಲಗದ ಮೂಲಕ, ಶಂಖದ ಮೂಲಕ, ನೃತ್ಯದ ಮೂಲಕ, ಹಲವಾರು ರೀತಿಯ ಸೇವೆಗಳ ಮೂಲಕ ಒಲಿಸ್ಕೋತಿದ್ದೇವೆ. ನಿಜವೇ, ಆದರೂ ನಮ್ಮ ಮನೆಗಳಲ್ಲಿ ಗಲಾಟೆ. ಈ ದೇವಿ ಚಂಡಿ ಸ್ವರೂಪ ಆಗಿಬಿಡ್ತಾಳೆ. ಅದರಲ್ಲೂ ಮನೆಯ ದೇವರಿಗೆ ಈ ಪುಷ್ಪವನ್ನು ಇಟ್ಟರೆ ನಮಗೇ ಗೊತ್ತಿಲ್ಲದೆ ತಂದಿಡ್ತಿರ್ತೀವಿ. ಹೌದು, ಹೇಗೋ ಒಂದು ಪೂಜೆ ಮಾಡಿಬಿಡ್ಬೇಕು, ಇಲ್ಲ ಹೇಗೋ ಒಂದು ತಿನ್ಬಿಡ್ತೀವಾ. ಈಗ ನೋಡಿ, ಹುಲಿ ಸಿಂಹ ಕಾಡಲ್ಲಿ ಏನ್ ಗಟ್ಟಿ ಗೊತ್ತಾ, ಹಲ್ಲುಜ್ಜಲ್ಲ. ನಾವು ಹಲ್ಲುಜ್ಜಲ್ಲ, ನಾನು ಸಿಂಹ ಕಣು ಅಂದ್ರೆ ಹಲ್ಲುಗಳು ಉದುರೋಗುತ್ತೆ ಅಷ್ಟೇ, ಬಾಯಿಂದ ದುರ್ಗಂಧ ವಾಸನೆ ಬರುತ್ತೆ, ದುರ್ಗಂಧ, ಅತೀ ದುರ್ಗಂಧ ಬರುತ್ತೆ, ಇದು ನಿಶ್ಚಿತ. ಸಿಂಹ ರೀ, ಸಿಂಹನ್ ಪಳಗಿಸ್ತವ್ರು ನಾವು, ಆನೆನ್ ಪಳಗಿಸ್ತವ್ರು ಅಂತಕ್ಕಂಥದ್ದು ಇಲ್ಲ. ಒಬ್ಬ ಮನುಷ್ಯನಿಗೆ ನಿಯಮಗಳಿದ್ದಾವೆ, ಅವನು ದಿನನಿತ್ಯ ಸ್ನಾನ ಮಾಡಬೇಕು. ಬರೀ ತುಂಬ ರೇರೆಸ್ಟ್ ರೇರು ಸಮಯ ಆದಾಗ ಮಾತ್ರ, ರೇರೆಸ್ಟ್ ರೇರ್ ಸಮಯದಲ್ಲಿ ಮಾತ್ರ ಆತ ಪುಟ್ಟದಾಗಿ ಸ್ನಾನ ಮಾಡದಿದ್ದರೆ ಅತಿಯಾಗಿ ಕಾಯಿಲೆ ಬಂದಿದೆ, ಜ್ವರದಿಂದ ಮಲಗ್ಬಿಟ್ಟಿದ್ದಾನೆ, ಆಗಲೂ ಕೆಲವೊಂದು ನಿಯಮ ಇದೆ. ಗೋಧೋಳಿ ಹೊತ್ತಿನ ಆ ಗೋಗಳು ಓಡಾಡಿರ್ತಕ್ಕಂಥ ಧೂಳು ತಗೊಬಂದು ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೋಬೋದು, ಇಲ್ಲ ವಿಭೂತಿಯನ್ನ ಪ್ರೋಕ್ಷಣೆ ಮಾಡ್ಕೋಬೋದು, ಹಣೆಗೆ ಹಚ್ಕೊಂಡ್ರೆ ಸ್ನಾನ ಆಯಿತು ಅಂತಕ್ಕಂಥದ್ದು. ಯಾಕಂದ್ರೆ ನಾವು ನಿತ್ಯಾನುಷ್ಠಾನದಲ್ಲಿರ್ತಕ್ಕಂಥ ಆಚಾರ್ಯ ಸಂಪ್ರದಾಯದಲ್ಲಿರೋದ್ರಿಂದ ನಾವು ಆ ರೀತಿ ಮಾಡ್ಕೋತೇವೆ.
ನಮ್ಗೆ ಯಾರಿಗೂ ಗೊತ್ತಿಲ್ಲ, ಇವೆಲ್ಲ ತುಂಬಾ ಕಷ್ಟ. ಅದಕ್ಕೆ ಹೇಳೋದು, ಆಚಾರ್ಯರಾಗ್ಲಿಕ್ಕೆ ಹೋಗ್ಬೇಡಿ. ಹೌದು, ತುಂಬಾ ದೊಡ್ಡವರನ್ನ ಫಾಲೋ ಮಾಡೋಕ್ ಹೋಗ್ಬೇಡಿ. ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ಕತೆಗಳಿದಾವೆ, ಇಲ್ಲ ಅಂದ್ರೆ ಆ ಸ್ಥಾಯಿಗೆ ಬರ್ಲಿಕ್ಕೆ ಆಗೋಲ್ಲ. ಅದಕ್ಕೆ ದೊಡ್ಡ ದೊಡ್ಡವ್ರು ಏನಾದ್ರು ದೊಡ್ಡ ಕೆಲ್ಸಗಳು ಮಾಡಿಟ್ಬಿಟ್ಟಿರ್ತವೆ, ದೊಡ್ಡ ಮಾತುಗಳೆಲ್ಲ ಬಂದ್ಬಿಟ್ಟಿರ್ತವೆ ಸಿಟಿಗೆದ್ರೆ. ಅದಕ್ಕೆ ಅವ್ರ ಹತ್ರ ಹೋಗಲ್ಲ, ಹೋಗಬಾರ್ದು ಅಂತ. ದೊಡ್ಡವರು ಸುಮ್ಮನೆ ಯಾಕೆ ದೂರದಲ್ಲಿ ಎಲ್ಲೋ ಅಹಂ ಬ್ರಹ್ಮ ಅಸ್ಮಿ ಎಲ್ಲ ಶಿವಮಯ ಅಂತ ದೂರದಿಂದ ಒಂದು ನಮಸ್ತೆ, ಹತ್ರಕ್ಕೆ ಹೋಗೋದು, ಮುಟ್ಟೋದು, ಕಾಲಿಗೆ ಬೀಳೋದು ಎಲ್ಲ. ಇನ್ನೂ ಕೆಲವ್ರು ಇರ್ತಾರೆ ದೊಡ್ಡವ್ರಿಗೆ ಅದೇ ಕೆಲಸ. ಕೆಲವ್ರಿಗೆ ಬನ್ನಿ ಕಾಲಿಗೆ ಬೀಳ್ಲಿ ಕಾಲಿಗೆ ಬೀಳ್ಲಿ ಅಂತ ಹೇಳ್ತಾರೆ. ಅದ್ರಲ್ಲಿ ಬೇರೆ ಪಕ್ಕದಲ್ಲಿ ಒಂದು ಉಂಡಿ ಇಟ್ಬಿಟ್ಟಿರ್ತಾನೆ, ದುಡ್ಡು 5 ರೂಪಾಯಿ ಆಗ್ತವನ್ಗೆ ಒಂದು, 50 ರೂಪಾಯಿಗೆ ಆಗ್ತವನ್ಗೆ ಇನ್ನೊಂದು, 500 ರೂಪಾಯಿ ಹಾಕೋನ್ಗೆ. ನಮ್ಮವರು ನಮಗೆ ಎಡವಟ್ಟು ಮಾಡಿ ಇಟ್ಟಿದ್ದಾರೆ ಮಕ್ಕಳೇ, ಮಾಡೋ ಹಾಗಿಲ್ಲ. ಇಲ್ಲ, ಈ ಕಲಿಯುಗಕ್ಕೆ ಯಾರ ಕಾಲಿಗೂ ಬೀಳೋ ಹಾಗಿಲ್ಲ. ತುಂಬಾ ತಿಳಿದ ಜ್ಞಾನಿ ನೋಡಿ ಎಲ್ಲೋ ದೂರದಲ್ಲಿರ್ತಾರೆ, ಈಗಿರ್ತಾರೆ, ಹತ್ರಕ್ಕೆ ಬೇಡಪ್ಪ ಸಾಕು ಅಂತಾರೆ. ಅವರ ತಪಸ್ಸು, ಧ್ಯಾನ, ಜಪ ಇನ್ನೊಂದು ಇನ್ನೊಂದು ಲೆಕ್ಕಾಚಾರದಲ್ಲಿ ಬೆಂಕಿಯಾಗಿರ್ತಾರೆ. ಬೆಂಕಿಯೇ ನಾವು. ನಮ್ಮ ನಿಯಮಗಳು ನಿಮಗಾಗೋದಿಲ್ಲ. ಬೆಳಿಗ್ಗೆ ಒಬ್ಬ ಯತಿಯಾದವನು 3:30ಗೆಲ್ಲ ಎದ್ದು ಸ್ನಾನ ಮಾಡಿ, ನದಿ ಸ್ನಾನ ಈ ಥರದೆಲ್ಲ ಇದೆ. ಅದಕ್ಕೆ ಅಂಥ ತೀರದಲ್ಲಿ ಅವ್ರು ಜಾಗ ಮಾಡ್ಕೊಂಡಿರ್ತಾರೆ, ಆಶ್ರಮ ಕಟ್ಕೊಂಡಿರ್ತಾರೆ. ಆಗುತ್ತಾ ನಿಮ್ಮ ಕೈಯಲ್ಲಿ ನೀವು ಮಲಗಿರೋದೇ ರಾತ್ರಿ 11 ಗಂಟೆ 12 ಗಂಟೆ, ತಿಂದಿರೋದೇ ರಾತ್ರಿ 10, 10:30, 3 ಗಂಟೆಗೆ ಎದ್ದು ಸ್ನಾನ ಮಾಡಿ 3:30ಗೆ ಜಪ ಕೂತ್ಕೋಬೇಕು ಅಂದ್ರೆ ಅವೆಲ್ಲ ಮಾಡ್ಲಿಕ್ಕೆ ಹೋಗಲ್ಲ. ನಿತ್ಯ ನಾವು ಪ್ರಾಣಾಯಾಮದಲ್ಲಿ ಕೂತ್ಕೋತೇವೆ. ನಮ್ಮ ಬಲವೇ ಅದು ಪ್ರಾಣಾಯಾಮ. ಹೌದು, ಯಾವ ಮಟ್ಟಕ್ಕೆ ಅಂದ್ರೆ ಕುಂಭಕ ಮಾಡಿಬಿಡ್ತವೆ. ಮಾಡಿ ಈ ಸುಷುಮ್ನದಿಂದ ಬ್ರಹ್ಮರಂಧ್ರಕ್ಕೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ನಮಗೆ ಅದರ ಮೇಲೆ ಗಮನ, ನಾವಿಲ್ಲದ ಆ ಒಂದು ಪ್ರಣವ ಶಕ್ತಿಯನ್ನು ಹುಡುಕಾಟ, ಓಂಕಾರದ ಹುಡುಕಾಟ. ಹೌದು, ಅದಕ್ಕೆ ತುಂಬಾ ಜನ ಗೊತ್ತಿಲ್ಲ ಓಂಕಾರ ಹೇಳಬೇಡಿ ಅಂತೀವಿ. ಯಾಕೆ ಗೊತ್ತಾ? ನೀವು ಹೇಳೋದ್ರಲ್ಲಿ ತಪ್ಪಿಲ್ಲ. ಓಂಕಾರ ಎಲ್ಲರೂ ಹೇಳಬಹುದು, ಗೃಹಸ್ಥ ಹೇಳಬಾರ್ದು, ಹೇಳಬಹುದು. ಅದೊಂದು ಒಂದು 11 ಬಾರಿಗೆ, ಒಂದು ಅಮಾವಾಸ್ಯೆಗೋ ಹುಣ್ಣಿಮೆಗೋ ಓಂ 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 ಮಾಡ್ಕೋಬಹುದು. ಆದರೆ ನಿತ್ಯ ಒಂದು 48 ದಿನ ಇಲ್ಲ 42 ದಿನ, 108 ದಿನ ಇಲ್ಲ 180 ದಿನ ಓಂಕಾರ 108 ಬಾರಿ ಜಪ ಮಾಡಿಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಿದೆಯಾ ನಿಮಗೆ? ಏನೂ ಆಗೋಲ್ಲ. ನೀವು ಗೃಹಸ್ಥನ ಸ್ಥಾಯಿಯಿಂದ ಮೇಲಕ್ಕೆ ಹೋಗ್ಬಿಡ್ತೀರಿ, ಬಿಟ್ಬಿಡ್ತೀರಿ ಮನೇನ. ನನ್ನ ಹೆಂಡತಿ, ನನ್ನ ಮಗು, ನನ್ನಮ್ಮ, ನನ್ನಪ್ಪ, ನನ್ನ ಪ್ರೀತಿ, ನನ್ನ ದುಡಿಮೆ, ನಾನು ಎತ್ತಿಡ್ಬೇಕು, ಪೋಷಿಸ್ಬೇಕು, ಕಾಪಾಡಬೇಕು, ಬೆಳಿಬೇಕು, ನಿಲ್ಲಬೇಕು, ಎಲ್ಲ ಬಿಟ್ಬಿಡ್ತೀರಿ. ಒಂದು ಮನೆಯ ಗೃಹಿಣಿ ಹಿಂಗಾಗ್ಬಿಟ್ರೆ ನನಗೆ ಊಟ ಇಡೋರು ಯಾರು, ನನ್ನ ಮನೇನ ಕಾಪಾಡೋರು ಯಾರು, ನನ್ನ ಮಕ್ಕಳ ತಾಯಿಯಲ್ಲಿ, ನನಗೆ ತಾಯಿಯಲ್ಲಿ, ನನಗೆ ತಾಯಿ ಹೋದ್ಮೇಲೆ ಈಕೆನೆ ತಾಯಿ ಅಲ್ವಾ? ಓಂಕಾರ ಹೇಳ್ತಾ ಕೂತ್ಕೊಬಿಟ್ರೆ ಜಪ ಮಾಡ್ಕೊಂಡು ಎಲ್ಲೋ ವೈರಾಗ್ಯಕ್ಕೆ ದೂಡು ಬಿಡುತ್ತೆ. ನಾನು ಬೇಡ, ಇದ್ಯಾವುದು ಬೇಡ, ಇದ್ಯಾನೇನೂ ಬೇಡ ಅನ್ನೋ ಒಂದು ತಟಸ್ಥ ಭಾವ ಬಂದು ವೈರಾಗ್ಯದಲ್ಲಿ ಕೂತು ಬಿಟ್ರೆ ಮುಗೀತು ಮನೆ. ಮನೆಯೊಂದು ಮೂರು ಬಾಗಿಲಲ್ಲ, ಮನೆಯೆಲ್ಲ ಬಾಗಿಲುಗಳಾಗ್ಬಿಡುತ್ತೆ. ಆ ಕುಟುಂಬ ಬಿದ್ದೋಯ್ತು, ಆ ಸಂಸಾರ ಬಿದ್ದೋಯ್ತು. ಆ ಗೃಹಸ್ಥ ದುಡಿಯೋ ಗಂಡಸು ಎಲ್ಲಾ ರಾಮಮಯ ಎಲ್ಲಾ ರಾಮಮಯ ಅಂತ ಹಿಂಗ್ ಕುತ್ಕೋಬಿಟ್ಟ ಅಂದ್ರೆ ಎಲ್ಲಾರು ರಾವಣರು ಬಂದು ಸೇರ್ಕೋತಾರೆ ಅಷ್ಟೇ, ದೋಚ್ಕೊಂಡು ಹೋಗ್ತಾರೆ. ಎಲ್ಲದರಲ್ಲೂ ಧರ್ಮ ಗುರುಗಳು, ಎಲ್ಲಾ ನ್ಯಾಯ ಗುರುಗಳು, ಎಲ್ಲಾ ಒಳ್ಳೇದು ಗುರುಗಳು, ಎಲ್ಲಾ ಸತ್ಯ. ಓಂಕಾರ ಮಾಡಿಬಿಟ್ರೆ ಆ ರೀತಿಯ ಒಂದು ಪರಿವರ್ತನೆ ಬರತಕ್ಕಂಥ ಒಂದು ಭಾವ ಆಗ್ಬಿಡುತ್ತೆ ಮಕ್ಕಳೇ, ಪರಿವರ್ತನೆ ಆಗ್ಬಿಡುತ್ತೆ, ಅವನು ಪೂರ್ತಿ ಬದಲಾಗ್ಬಿಡ್ತಾನೆ. ಅದಕ್ಕೆ ನಾವು ಒಪ್ಪುವುದಿಲ್ಲ, ಮಾಡಿಸೋಕ್ ಬಿಡೋಲ್ಲ. ಯಾವುದೋ ಒಂದು ಈ ಗ್ರಹಣ ಸಂದರ್ಭ, ಗ್ರಹಣ ಮೋಕ್ಷ ಕಾಲ, ಏನಾದರೂ ಈ ಉತ್ತರಾಯಣ ಸಂದರ್ಭ, ಮಾಘ ಮಾಸದ ಸ್ನಾನ, ಈ ಥರದ ದಕ್ಷಿಣಾಯಣದ ಸ್ನಾನ, ಈ ಥರದ ಪೂಜಾ ಸಂದರ್ಭ, ಸಂಕಲ್ಪ ಸಂದರ್ಭಗಳಲ್ಲಿ, ಆ ಸಂದರ್ಭಗಳಲ್ಲಿ ಓಂಕಾರ ಮಾಡ್ಕೊಳ್ಳಿಪ್ಪ, ಸ್ವಲ್ಪ ಜಪ ಮಾಡ್ಕೊಳ್ಳಿ. ನಮಗ್ ಮಾಡ್ಕೋಬೇಕು, ನಾವು ಓಂಕಾರ ಮಾಡ್ಕೋಬೇಕು. ನಾವು ಆದಷ್ಟು ಈ ಆಸೆಗಳಿಂದ ದೂರ ಹೋಗ್ಬೇಕು. ನಿರಾಸೆಗಳೂ ಅಲ್ಲ, ಆಸೆಗಳೂ ಅಲ್ಲ, ದುರಾಸೆಗಳೂ ಅಲ್ಲ, ಯಾವುದಕ್ಕೂ ಎಲ್ಲದಕ್ಕೂ ನಿರ್ಲಿಪ್ತ ಆಗಿರ್ಬೇಕು. ಪ್ರಚೋದನೆ ಆಗಬಾರ್ದು. ನಮ್ ಎಲ್ರಿಗೂ ಪ್ರಚೋದನೆ ಒಂದ್ ಹಂತಕ್ಕಿದ್ರೆ ನಮ್ಗೆ 100 ಪಟ್ಟು ಇರುತ್ತೆ. ಅದನ್ನ ದೈವದ ಮೇಲೆ ಬಿಡಬೇಕು, ದೈವ ಸಾಕ್ಷಾತ್ಕಾರದ ಮೇಲೆ ಬಿಡಬೇಕು, ಅದರ ಆಲೋಚನೆ ಮೇಲೆ ಬಿಡಬೇಕು, ದೈವ ಶಕ್ತಿಯ ಮೇಲೆ ನಂಬಿಕೆ ಇಟ್ಟು ಹೋಗ್ತಕ್ಕಂಥ ಒಂದು ಆಲೋಚನೆಗಳಿಗೆ ಹೋಗ್ಬೇಕು. ಬಿಟ್ಟು ಇದು ಯಾವುದು ಭೋಗ ಲಾಲಸೆಗಳಿಗೆ ಒಳಗಾಗತಕ್ಕಂಥ ಆಸೆಗಳಿಗೆ ಕಟ್ಟುಪಾಡಿನಲ್ಲಿ ನಾವು ಬದುಕೋ ಆಗಿಲ್ಲ. ಅದಕ್ಕೋಸ್ಕರನೇ ಈ ತರ ತುಂಬಾ ನಿಯಮಗಳಿದೆ. ಹಾಗೆಯೇ ಗೊತ್ತೋ ಗೊತ್ತಿಲ್ಲದೆಯೇ ಮನೆಯ ದೇವರಿಗೆ, ನಮ್ಮ ಮನೆಯ ದೇವರಿಗೆ, ನಮ್ಮದು ಅಂತ ಒಂದು ದೇವರು, ಇಷ್ಟ ದೇವರು ಇರ್ಬೋದು, ಕುಲ ದೇವರು ಇರ್ಬೋದು, ಇಲ್ಲ ಗ್ರಾಮ ದೇವರನ್ನೇ ತಂದು ಪೂಜೆ ಮಾಡ್ತಿರ್ತೀವಿ, ಇಲ್ಲ ಗೊತ್ತಿಲ್ಲ ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಪೂಜೆ ಮಾಡ್ಕೊಂಡು ಬರ್ತಿದ್ರು ಒಂದು ದೇವರನ್ನ ಇಟ್ಕೊಂಡು ಅಂತ ಇದೆ. ಆ ದೇವರಿಗಿಡತಕ್ಕಂಥ ಪತ್ರೆ ಏನಾದರೂ, ಮುಖ್ಯವಾಗಿ ಎಲ್ಲರ ಮನೆಯಲ್ಲೂ ಒಂದು ಅಮ್ಮನವ್ರ ಪೂಜೆ ಇದ್ದೇ ಇರುತ್ತೆ, ಮನೆ ದೇವಿ ಮನೆ ದೇವರು ಅನ್ನತಕ್ಕಂಥದ್ದು. ಶ್ರೀನಿವಾಸರ ಪೂಜೆ ಮಾಡ್ತೀವಿ ಅಂದ್ರೆ ಪದ್ಮಾವತಿ ಪೂಜೆಯೇ. ಶಿವಯ್ಯನನ್ನು ಪೂಜೆ ಮಾಡ್ತೀವಿ ಅಂದ್ರೆ ಅಮ್ಮನವರನ್ನು ಪೂಜೆ ಮಾಡ್ತೇವೆ, ಹೌದಲ್ವಾ? ಅಂತ ಸಂದರ್ಭದಲ್ಲಿ ತಿಳಿದೋ ತಿಳಿಯದೆಯೋ ಕೊಳೆತು ಹೋದ ಹೂವುಗಳನ್ನ, ಕೆಟ್ಟು ಹೋದ ಹೂವುಗಳನ್ನ ತಗೋಬಂದು ಇಟ್ಟು ಅಲಂಕಾರಕ್ಕೋ ಇಲ್ಲ ಪೂಜೆಗೋ ಸಮರ್ಪಣೆ ಮಾಡಿದ್ದೇವೆ, ಖಂಡಿತ ಹೇಳ್ತಾನೆ ನಿತ್ಯ ಕಲಹ ಶುರುವಾಗುತ್ತೆ. ಕಲಹ, ಕದನ, ಮುಖ್ಯವಾಗಿ ಅನಾರೋಗ್ಯ ಮೆಟ್ಕೊಂಡು ಬರುತ್ತೆ ಈ ಒಂದು ತಪ್ಪಿನಿಂದ. ಪದೇ ಪದೇ ಸಿಕ್ಕಾಕ್ತಿದ್ದೀರಿ ಅಂದ್ರೆ ನಿತ್ಯ ಪೂಜೆ ಮಾಡ್ತಿರ್ತಕ್ಕಂಥ ಪುಷ್ಪಗಳ ಕಡೆ ನೋಡಿ, ಕೆಟ್ಟಿದೆಯಾ, ಒಣಗಿದೆಯಾ, ಹಾಳಾಗಿದೆಯಾ, ಹರಿದಿದೆಯಾ, ಮುಳ್ಳಿನ ಪುಷ್ಪಗಳ, ಸುಗಂಧವಿಲ್ಲದ ಪುಷ್ಪಗಳ, ಹೌದು, ಭಗವಂತನಿಗೆ ಸಮರ್ಪಣೆ ಮಾಡಿ ನಾವು ಕುಳಿತಾಗ ನಮ್ಮಲ್ಲಿ ಆ ಒಂದು ಆ ಭಾವ, ನೀವು ನೋಡಿ, ಗಿಡದಲ್ಲಿರುವ ಹೂವಿಗಿಂತ ಭಗವಂತನಿಗೆ ಸಮರ್ಪಣೆ ಮಾಡಿ ಅದನ್ನ ನಾವು ಧರಿಸಿದಾಗ ಬರೋ ಆ ಒಂದು ಅಂದ ಪುಷ್ಪದಲ್ಲಿ ಅದೊಂದೊಂದು ಮಹಾ ಅಂದ. ಹೌದು, ಮಹಾ ಅಂದ. ಹೇಗೆ ಒಂದು ಪುರುಷ ಹಾಗೂ ಸ್ತ್ರೀ ಒಂದು 30 ದಾಟಿಬಿಟ್ಟಿದೆ, ಇನ್ನೂ ಮದುವೆ ಆಗಿಲ್ಲ ಅಂದ್ರೆ ನೋಡಿ ಹಿಂಗೆ ಆಗ್ಬಿಟ್ಟಿರ್ತಾರೆ. ಆ ಮುಖದಲ್ಲಿ ಅಂದ ಹೊರಟೋಗ್ಬಿಡುತ್ತೆ. ಪರಿಪೂರ್ಣ ಸಂಸಾರಸ್ಥ ಸ್ತ್ರೀ, ಪರಿಪೂರ್ಣ ಆ ಭೋಗವನ್ನ, ತೃಪ್ತಿಯನ್ನ ಪಡೆದಿರ್ತಕ್ಕಂಥ ತಾಯಿ ಜೀವದ ಮುಖ ನೋಡಿದಾಗಲೇ ಗೊತ್ತಾಗುತ್ತೆ, ತುಂಬ ತೃಪ್ತಿಯಾಗಿ ಯಜಮಾನರು ಚೆನ್ನಾಗಿ ನೋಡ್ಕೋತಿದ್ದಾರೆ, ಒಳ್ಳೆ ಮನೆ ಸಿಕ್ಕಿದೆ, ಒಳ್ಳೆ ಕುಟುಂಬ ಸಿಕ್ಕಿದೆ, ತೃಪ್ತಿಯಾಗಿದ್ದಾಳೆ, ಇದ್ದಿದ್ರಲ್ಲಿ ಈಸ್ತಿದ್ದಾಳೆ, ಆ ಮುಖದಲ್ಲಿ ನಗು ಇದೆ, ಆನಂದವಿದೆ, ಅಲಂಕಾರವಿದೆ ಅನ್ನತಕ್ಕಂಥದ್ದು ಗೊತ್ತಾಗ್ಬಿಡುತ್ತೆ. ಅದು ಧರಿಸಿರೋ ಡ್ರೆಸ್ಸಲ್ಲೇ ಗೊತ್ತಾಗುತ್ತೆ, ಧರಿಸಿರೋ ಕಾಲುಂಗುರದಲ್ಲಿ ಗೊತ್ತಾಗುತ್ತೆ, ಕರಿಮಣಿಯಲ್ಲಿ ಗೊತ್ತಾಗುತ್ತೆ, ಕೈಗೆ ಹಾಕಿರೋ ಮೆಹಂದಿಲಿ ಗೊತ್ತಾಗುತ್ತೆ, ಅರಿಶಿನ ಗೊತ್ತಾಗುತ್ತೆ, ಕುಂಕುಮ ಗೊತ್ತಾಗುತ್ತೆ, ಇಟ್ಟಿರೋ ಹೂವಿನಲ್ಲಿ ಗೊತ್ತಾಗುತ್ತೆ. ಹೌದು, ಕುಳಿತುಕೊಳ್ಳೋ ಗಾಂಭೀರ್ಯ, ಆ ಸರಸ್ವತಿ ದೇವಿಯ ರೀತಿ ಕುಳಿತುಕೊಳ್ಳೋ ಗಾಂಭೀರ್ಯ ಗೊತ್ತಾಗ್ಬಿಡುತ್ತೆ. ಹೌದು, ಎಲ್ಲ ಅಮ್ಮಂದಿರಲ್ಲೂ ಸರಸ್ವತಿ ಬಂದ್ಬಿಡುತ್ತೆ ಆ ತೃಪ್ತ ಭಾವ ಬಂದಾಗ. ಯಾವಾಗ ಅದಿಲ್ಲ, ಆಯಾಯ ವಯಸ್ಸಿಗೆ ಅದು ನಡೆದಿಲ್ಲ ಅಂದ್ರೆ ನೋಡಿ ಹಿಂಗಿರುತ್ತೆ. ಪುಷ್ಪವೂ ಅಷ್ಟೇ, ಗಿಡದಲ್ಲಿರುವ ಪುಷ್ಪಕ್ಕಿಂತ ತೆಗೆದು ದೇವರಿಗೆ ಸಮರ್ಪಣೆ ಮಾಡಿದ ಪುಷ್ಪಾಲಂಕಾರದಲ್ಲಿ ವಿಶೇಷ ಅಂದ ಬಂದ್ಬಿಡುತ್ತೆ. ಭಗವಂತನು ಸಂಪ್ರೀತನಾಗ್ತಾನೆ. ಆದರೆ ಈ ಒಂದು ತಪ್ಪಿನಿಂದ ಕೆಟ್ಟು ಹೋದ ಹೂವು, ಕೊಳೆತ ಹೂವು, ಮನೆಯಲ್ಲಿ ಕಾಯಿಲೆ ನಿಶ್ಚಿತ, ಮನಸ್ಥಿತಿಗಳು ಬೇರೆ ಕೆಡುತ್ತೆ, ಮನಸ್ಸು ಸ್ಥೀಮಿತ ಇರೋಲ್ಲ, ಮನಸ್ಸು ಮೈಲಿಗೆ ಆಗ್ಲಿಕ್ಕೆ ಶುರು ಆಗುತ್ತೆ. ಏನೋ ವಿಕಾರ, ಅಯ್ಯೋ ಹೋಗಿ ಏನ್ ಮಾಡ್ಬೇಕು, ಏನ್ ಎದ್ದೇಳ್ಬೇಕು, ಏನು ಸುಸ್ತು ಅನ್ಸುತ್ತೆ ಗುರುಗಳೇ, ಎದ್ದೋಳಕ್ಕೆ ಮನ್ಸು ಬರಲ್ಲ ಅನ್ಸುತ್ತೆ ಗುರುಗಳೇ. ಎಲ್ಲೋ ನೀವು ಮಾಡುತ್ತಿರುವ ಪೂಜೆಯ ಪುಷ್ಪಗಳಲ್ಲಿಯೇ ಇಂಥದ್ದೊಂದು ದೋಷ ಮಾಡಿಟ್ಕೊಬಿಟ್ಟಿದ್ದೀರಿ. ಕೊಳೆತ ಹೂ ಏನೋ ತಗೊಬಂದ್ವಿ, ದುಡ್ಡು ಕೊಟ್ವಿ, 100 500 ರೂಪಾಯಿ ಕೊಟ್ವಿ, ತಂದ್ವಿ, ಹಿಂಗಂದ್ವಿ, ಹೂವು ಕಟ್ಟೋಕ್ಕೂ ಬರೋಲ್ಲ, ಹೂವು ಕಟ್ಟೋದು ಬರೋಲ್ಲ, ರಂಗೋಲಿ ಹಾಕೋದು ಬರೋಲ್ಲ, ದೇವ್ರಿಗೊಂದು ಪದ ಹಾಡೋದು ಬರಲ್ಲ. ಈ ಮೂರು ಬರಲಿಲ್ಲ ಅಂದ್ರೆ ನಿಮ್ಮ ಮನೆ ಊರ್ಜಿತ ಆಗೋಕ್ ಸಾಧ್ಯನೇ ಇಲ್ಲ. ಹೌದು, ಯಾಕೆ ಆಚಾರ್ಯರ ಮನೆಯಲ್ಲಿ ಸದಾ ಲಕ್ಷ್ಮಿ ಇರುತ್ತೆ? ಊಟ, ಬಟ್ಟೆ, ಬದುಕು, ಅಲ್ಲೊಂದು ಹಾಲು, ಬೆಣ್ಣೆ, ತುಪ್ಪ, ಮೊಸರು, ಮಜ್ಜಿಗೆ ಈ ಥರ ಸೇವಿಸ್ತಿರ್ತೇವೆ ಅಂದ್ರೆ ಈ ಮೂರು ಬಂದೇ ಬರುತ್ತೆ ಆಚಾರ್ಯರ ಕುಟುಂಬದ. ಅದಕ್ಕೆ ಏನಕ್ಕೆ ಮದುವೆ ಮಾಡ್ಕೊಳ್ಳೋಕೆ ನಮ್ಮ ಮನೆ ನಮ್ಮ ವರ್ಣದ ಹೆಣ್ಣು ಮಗುವನ್ನೇ ತರೋದು ಗೊತ್ತಿರ, ಆ ಮಗು ಮೊದಲಿಂದಲೂ ಕಲ್ಸಿರ್ತಾರೆ. ಒಂದು ದೇವರ ಅಲಂಕಾರ ಮಾಡೋದು ಕಲ್ಸಿರ್ತಾರೆ, ಯಾವ ರೀತಿ ಪುಷ್ಪ ಆಯ್ಕೆ, ಯಾವ್ಯಾವ ದೇವರಿಗೆ ಯಾವ ಪುಷ್ಪ ಇಡಬೇಕು ಅನ್ನೋದು ಕೂಡ.
ಹೌದು ಮಕ್ಕಳೇ, ಯಾವ ದೇವರಿಗೆ ಯಾವ ತರ ಇಡ್ಬೇಕು, ಯಾವಾಗ ಇಡ್ಬೇಕು, ಯಾವ ಸಂದರ್ಭದ ಪೂಜೆ ಏನೇನಂತ ಚಿಕ್ಕದ್ರಿಂದ ಕಲ್ಸಿರ್ತಾರೆ. ರಂಗೋಲಿ ಹಾಕೋದು ಕಲ್ಸಿರ್ತಾರೆ. ಅತಿ ಮುಖ್ಯವಾಗಿ ಭಗವಂತನಿಗೆ ಒಂದು ಆ ಒಂದು ನೈವೇದ್ಯ ಮಂಗಳಾರತಿ ಎತ್ತಿದಾಗ ಒಂದು ವಿಶೇಷವಾದಂಥ ಒಂದು ಹಾಡು ಹಾಡತಕ್ಕಂಥದ್ದು, ನಮ್ಮಮ್ಮ ಶಾರದೆ ಅನ್ನೋ ರೀತಿಯಲ್ಲಿ ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ನೋಡಿ, ಈ ರೀತಿ ಒಂದು ಪದ ಕಟ್ಟಿಸ್ತಾರೆ ಅಮ್ಮನವರನ್ನ ಹಾಡಿನ ಮೂಲಕ, ನೃತ್ಯದ ಮೂಲಕ. ಕೆಲವ್ರ ಕೈಯಲ್ಲಿ ಆ ತಾಯಿ ಸರಸ್ವತಿ, ಆ ಶಾರದಾದೇವಿ ಪಾದಗಳಲ್ಲಿರ್ತಾಳೆ, ಆ ಜಗಜ್ಜನನಿ. ಅಂತ ಮಕ್ಕಳನ್ನ ಕರೆಸಿ ಗೆಜ್ಜೆ ಕಟ್ಟಿಸಿ ಹಾಡಿಸಿ ಅಮ್ಮನನ್ನು ಕರೆಸ್ತಾರಮ್ಮ, ಬಂದಿದ್ದೀ ನಮ್ಮ ಮನೆಗಮ್ಮ, ನಮಗೊಂದು ಆಶೀರ್ವಾದ ಮಾಡಮ್ಮ, ಸದಾ ನೆಲೆಸಿರುವಾಗ ಮಾಡಮ್ಮ ಅನ್ನತಕ್ಕಂಥದ್ದು. ಎಲ್ಲಿದೆ? ಯಾರಿಗ ರಂಗೋಲಿ ಹಾಕೋಕ್ ಬರುತ್ತೆ? ಯಾರಿಗ ಅಲಂಕಾರ, ಆ ಒಂದು ಹತ್ತಿಯ ಹಾರ ಮಾಡೋಕ್ ಬರುತ್ತೆ? ನಾನು ಎಷ್ಟೋ ಜನಕ್ಕೆ ಕಡಲೆಕಾಳು ಮಾಲೆ ಸಮರ್ಪಣೆ ಅಂದ್ರೆ ಕಡಲೆಕಾಳಲ್ಲಿ ಮಾಲೆನಾ, ಅದೆಂಗೆ ಗುರುಗಳೇ ಅಂತಾರೆ. ರಂಗೋಲಿಯಾ? ರಂಗೋಲಿ ಇಟ್ಟೆ ಸಿಗಲ್ಲ ನೋಡಿ, ಎಲ್ಲಿಗೆ ಬಂದ್ಬಿಟ್ಟಿದೆ. ಅಲಂಕಾರ ದೇವ್ರಿಗೆ ಮಾಡೋಕೆ ಬರಲ್ಲ, ಇನ್ನು ನಿಮಗೆಲ್ಲ ಅಲಂಕಾರ ಮಾಡ್ಕೋತೀರಿ, ನಿಮ್ಮ ಮನೇಲಿ ಎಲ್ಲ ಅಲಂಕಾರ ಇಡ್ತೀರಿ, ನಿಮ್ಮ ಅಡಿಗೆಯಲ್ಲಿ ಎಲ್ಲ ಅಲಂಕಾರ, ಮಾತಲ್ಲಿ ಎಲ್ಲ ಅಲಂಕಾರ, ಆಲೋಚನೆಯಲ್ಲಿ ಎಲ್ಲ ಅಲಂಕಾರ ಎಲ್ಲಿ ಬರುತ್ತೆ? ಅದಕ್ಕೆ ಹೇಳ್ತಿರ್ತಾನೆ, ಅಲಂಕಾರವೇ ಭೂಷಣ. ಒಬ್ಬ ಸ್ತ್ರೀಗೆ ಮಾತಿನ ಅಲಂಕಾರ, ಭಾವಗಳ ಅಲಂಕಾರ. ಸದಾ ಹಿಂಗ್ ಮೂತಿ ಇಟ್ಕೊಂಡು ಹಿಂಗ್ ಕುತ್ಕೊಳ್ಳೋದು, ಏನೋ ದೇಶ ಬಿದ್ದೋಯ್ತು, ದೇಶ ಕಳೆದೋಯ್ತು, ಬೆನಜೀರ್ ಭುಟ್ಟೋ ಥರ ಎಲ್ಲ ಕಳ್ಕೊಂಡು, ಏನ್ರೀ ಕತೆ? ಆ ಮುಖ ನೋಡ್ರಿ ಹೇಗೆ ಇಟ್ಕೊಂಡಿದ್ದೀರಿ ನೋಡ್ರಿ, ಅಲಂಕಾರ ನೋಡ್ರಿ, ಆ ನಗು ಇದೆಯೇನ್ರಿ, ಆ ಒಂದ್ ಕಾಡ್ಗೆ ಇಟ್ಟಿದ್ದೀರೇನ್ರಿ? ಇಲ್ಲವೇ ಇಲ್ಲ. ಹೌದು, ಆ ಹುಬ್ಬು, ಆ ಅರಿಶಿನ, ಆ ಮುಖದ ಮೇಲೆ ಇಷ್ಟು ಕೂದ್ಲು, ಯಪ್ಪ ಹೇಳಬಾರ್ದು. ಅದಕ್ಕೆ ಬೇರೆ ಬ್ಯೂಟಿ ಪಾರ್ಲರ್ಗೆ ಯಾವಾಗಲೂ ಒಂದ್ಸಲಿ ಹೋಗಿ ಬರೋದು. ಆ ಮನೆಯಲ್ಲಿ ಅದೇ ಹಳೆ ನೈಟಿ, ಹಳೆ ಪಾತ್ರೆ, ಎಲ್ಲಿ ಬರುತ್ತೆ ದೇವರು? ಮನೆ ಯಜಮಾನ ಮನೆಗೆ ಬರೋನು ಬರೋಣ ಬಿಡಪ್ಪ, ಅಲ್ಲಿ ಹೋಗಿ ಅದೇ ಏನಿದೆ ಅದೇ ಮಾತು, ದುರ್ನಾತದ ಮಾತುಗಳು ಇವನ್ ತಂದು ಹಾಕೋದು ಅಷ್ಟರಲ್ಲೇ ಇದೆ. ಮನೆಗೆ ಯಾವಾಗ ಬಂದ್ರು ದುಡ್ಡಿನ ಕಾಟ, ದುಡ್ಡು ದುಡ್ಡು ದುಡ್ಡು. ಒಂದು ಗೃಹಲಕ್ಷ್ಮಿ ಆದವಳು ಉಳಿಸ್ಕೊಳ್ತಕ್ಕಂಥ ಒಂದು ಅಚ್ಚುಕಟ್ಟುತನ ಬಂದಿದೀಯಾ? ವರ್ಷಕ್ಕೊಂದು ಕಡಿಮೆ ಅಂದ್ರೂ ಒಂದು 10 ಗ್ರಾಮ್ ಬಂಗಾರ ಮಾಡ್ಕೊಳ್ಳೋಷ್ಟು ಬೇಡ, ಒಂದು 5 ಗ್ರಾಮ್ ಬಂಗಾರ ಅಷ್ಟಾದ್ರೂ ತೆಗೆದಿಟ್ಟಿದ್ದೀರಾ? ಬೇಡ, ಒಂದು 1/4 ಕೆಜಿದು ಒಂದು ಬೆಳ್ಳಿ ಬಟ್ಲು, ಬೆಳ್ಳಿ ತಟ್ಟೆ, ಬೆಳ್ಳಿ ಪೂಜಾ ಸಾಮಗ್ರಿ ಒಂದ್ ತಿಂಗಳು ಒಂದ್ 3-3 ಸಾವಿರ 5-5 ಸಾವಿರ ಎತ್ತಿಟ್ಟು ನಮ್ಮ ಅಮ್ಮಂದ್ರೆ ಹೇಳ್ಕೊಡ್ತಿದ್ರು, ನಮ್ಮ ಅಮ್ಮಮ್ಮಂದ್ರು ಹೇಳ್ಕೊಡ್ತಿದ್ರು. ಆ ದೇವ್ರದ್ದು ಪೆಟ್ಟಿಗೆ ತೆಗೆದ್ರೆ ಅದ್ರ ತುಂಬಾ ದೇವ್ರದ್ದು ವಸ್ತ್ರಗಳು, ಪೂಜಾ ಸಾಮಗ್ರಿಗಳು ಅದರಲ್ಲೇ ಉಳಿಸಿ ಅಚ್ಚುಕಟ್ಟಾಗಿ ಆ ಒಂದೊಂದು ಗ್ರಾಮೆ, ಎರಡೆರಡು ಗ್ರಾಮೆ ಗಂಡನ್ಗೆ ಭಾರ ಹಾಕಿದ್ ನಾವು ನೋಡೇ ಇಲ್ಲ. ನಮ್ಮ ಅಜ್ಜಿ ಆಗ್ಲಿ, ನಮ್ಮ ಅವ್ವ ಆಗ್ಲಿ, ನೋಡಿದಾನೆ ನಮ್ಮ ದೊಡ್ಡವ್ವ ಆಗ್ಲಿ, ದೊಡ್ಡಜ್ಜಿ ಆಗ್ಲಿ, ದೊಡ್ಡವರೇ ಅವರು. ನಾವು ಎಲ್ಲೇ ಎಷ್ಟು ಕೊಟ್ರು ಬಿಡಿ, ಯಾಕೆ ಬರೋಲ್ಲ ಈ ರೀತಿಯ ಒಂದು ಸಂಕಲ್ಪಗಳಿಲ್ಲದ ಜೀವನ. ಸೊ ಅಪ್ಪಿ ತಪ್ಪಿ ನಿಮ್ಮ ಇಷ್ಟ ದೇವರಿಗೆ, ಮನೆ ದೇವರಿಗೆ, ಕುಲದೇವರಿಗೆ ಕೊಳೆತ ಹೂವುಗಳು, ಕೆಟ್ಟು ಹೋದ ಹೂವುಗಳು, ತುಂಬಾ ದಿನದಿಂದ ವಾಸನೆ ಬರ್ತಿರತಕ್ಕಂಥ, ದುರ್ವಾಸನೆ ಬರ್ತಿರತಕ್ಕಂಥ ಹೂವುಗಳು, ಸುಗಂಧವಿಲ್ಲದ ಹೂವುಗಳು, ಕೆಟ್ಟು ಹೋದ ಹೂವುಗಳು, ಬೂಸ್ಟ್ ಹಿಡಿದ ಹೂವುಗಳು ಎಲ್ಲೋ ತುಂಬಿಸಿಟ್ಬಿಟ್ಟು ಎಲ್ಲೋ ಬಿದ್ದಿರೋದು ಏನೋ ತಂದು ಇಟ್ಟು ಪೂಜೆ ಮಾಡಿದ್ರೆ ನಿಮ್ಮ ಮನಸ್ಸು ಕೆಡುತ್ತೆ, ಕುಟುಂಬ ಕೆಡುತ್ತೆ, ಆರೋಗ್ಯ ಕೆಡುತ್ತೆ, ಬುದ್ಧಿ ಕೆಡುತ್ತೆ, ಮಾತು ಕೆಡುತ್ತೆ. ಎಚ್ಚರಿಕೆ. ದಯಮಾಡಿ ಇಂಥ ತಪ್ಪುಗಳನ್ನ ಮಾಡಬೇಡಿ, ಸ್ವಲ್ಪ ಬದಲಾಯಿಸಿ. ಇಡೋ ನಾಲ್ಕೇ ಹೂವು ಇಡಿ, ಕರೆಕ್ಟಾಗಿರೋ ಹೂವು ತಂದು ಅಚ್ಚುಕಟ್ಟಾಗಿ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು ಮಾಡಿ. ಯಾಕೆ ನಿಮ್ಮ ಆ ಒಂದು ಅನಾರೋಗ್ಯ ಸಮಸ್ಯೆ, ಮನಸ್ಸಿನ ಅನಾರೋಗ್ಯ, ದೇಹದ ಅನಾರೋಗ್ಯ, ವ್ಯವಹಾರದ ಅನಾರೋಗ್ಯ, ಬುದ್ಧಿಯ ಅನಾರೋಗ್ಯ ಹೊರಗಡೆ ಬರೋದಿಲ್ಲ ನಾನು ನೋಡ್ತೇನೆ. ಮಾತೃದೇವೋ ಭವ. ನಮಾಮಿ ಶಂಕರ. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. ನಮಾಮಿ ಶಂಕರ.